ಬನ್ನಿ. ಗಣೇಶಗ್ ನೀರ್ ಪನ್ಪರೆ.
ಗುಂಡು ಗುಂಡಾದ್ ಕುದ್ಯಾದ್ ಶೋಕುಂಡು.
ಒಂದು ಹೊಟ್ಟೆ ದೊಡ್ಡ.
ಅದಕ್ಕೆ.
ಗಣೇಶನ ಸ್ತುತಿ ಪಂದೆ ಒಂಜಿ ಎಲ್ಲೆ ಒಂಜಿ ಬಾಲೆಗ್ ತೊಟ್ಟಿಲ್ ಪಾಡ್ರಲ ಸಾಧ್ಯ.
ಗಣೇಶ ಅಂತ ದಾಯಿ ಪುದರ್ ಬತ್ತಂಡು?
ಗಣೇಶ ಗಾದ್ಯದ ರಾಘು
ನಾಳೆ ನಾಳೆ ವಣಂದುಲ್ಲಿಗೆ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
ಗಣೇಶನ ಹೆಂಡತಿಯ ಹೆಸರೇನು? ಸಿದ್ಧಿ ಬುದ್ಧಿ. ಸಿದ್ಧಿ ಬುದ್ಧಿ, ವಾವ್. ಸಿದ್ಧಿ ಬುದ್ಧಿ ಅಂದ್ರೆ ಗಣೇಶನ ಹೆಂಡತಿ ಹೆಸರಾ? ಗಣೇಶನಿಗೆ ಗಣೇಶ ಅಂತ ಯಾಕೆ ಹೆಸರು ಬಂತು? ಒಂದು ಹೊಟ್ಟೆ ದೊಡ್ಡ.
ಅದರ ಸೊಂಡಿ.
ಹಾ, ಆನೆಯ ಸೊಂಡಿಲಿಗ. ಓಕೆ, ಈಗ ಗಣೇಶನ ಫೇವ್ರೆಟ್ ತಿಂಡಿ ಯಾವುದು? ಮೋದಕ. ಮೋದಕ. ನಿಮ್ ಫೇವ್ರೆಟ್ ಲಡ್ಡು. ಈಗ ಎಲ್ರಿಗೂ ganeshachaturti ಶುಭಾಶಯಗಳು ಹೇಳಿ.
ಎಲ್ಲರಿಗೂ.
ಇಲ್ಲ ಇಲ್ಲ, ಕನ್ನಡದಲ್ಲಿ ಹೇಳಿ.
ಎಲ್ರಿಗೂ ganeshachaturti ಯ ಶುಭಾಶಯಗಳು.
ಗಣೇಶ ಅಂತ ಗಣೇಶನ್ಗೆ ಯಾಕೆ ಹೆಸರು ಬಂತು?
ಅವರು ಆನೆ ಸತ್ತಂತೆ. ಅದು
ಹೇಳಿ ಹೇಳಿ, ಪರವಾಗಿಲ್ಲ, ಟೆನ್ಷನ್ ಎಲ್ಲ ಮಾಡ್ಕೋಬೇಡಿ ನೀವು. ಆನೆ ಸತ್ತಿತ್ತು ಅಂತ.
ಆನೆ ಸತ್ತಿತ್ತು ಅಲ್ಲ ಮೇಡಮ್, ಇದು ಶಿವನಿಗೆ ಒಬ್ಬ ಮಗ, ಪಾರ್ವತಿಗೆ ಒಬ್ಬ ಮಗ ಇದ್ದಂತೆ. ಅವ ಶಿವದೇವರು ಮಗನ ತಲೆ ಕಡಿದ್ರಂತೆ. ಅದಕ್ಕೆ ಪಾರ್ವತಿಯವರು ಕೋಪದಲ್ಲಿ ಹೇಳಿದ್ರಂತೆ, ನಂಗೆ ನನ್ನ ಮಗ ಬೇಕಂತ. ಅದಕ್ಕೆ ಒಂದು ಆನೆಯ ತಲೆ ಕಡ್ದಿಟ್ಟರಂತೆ.
ಹಾಗೆ ಹಾಗೆ ಗಣೇಶ. Thank you. ಗಣೇಶಗ್ ನೀರ್ ಪನ್ಪರೆ. ಗಣೇಶಗ್ ಆರ್ ಪನ್ಪೆರ್, ಈರ್ ಪನ್ಪುಜರ್. ಈರ್ ಕುಲು, ಈರ್ ಕುಲೊಲ್ಲೆ ಅನ್ಸಣ್ಣ, ಕುಲೊಲ್ಲೆ.
ಗಣೇಶ ದಾದ?
ಗಣೇಶಗ್ ಇಷ್ಟದ ತಿಂಡಿ ಒವ್ವು?
ಮೋದಕ.
ಮೋದಕ. ಈರೆಗ್ ಒವು ತಿಂಡಿ ಮಲ್ಪರ ಗೊತ್ತುಂಡು ಇಷ್ಟದ?
ಎಂಕ್ ಮೋದಕ ಮಲ್ಪರ ಗೊತ್ತುಂಡು, ಅಂಡ ದೇವರೇ ಮಲ್ತು ಗೊತ್ತಿಜ್ಜಿ.
ಗೊತ್ತುಜ್ಜಿ. ಎಂಚ ಮಲ್ಪುನು ಮೋದಕ?
ಐನು ಬಿಡಿಸೋದು ಮನೋಡ.
ಹೆಚ್ಚಿನ ಲಾಡ್ ಮಲ್ಪುನ ಎಂಚ ಪನ್ನೆ?
ಅವು ಎಂಕಲ್ನ ಮಮ್ಮಿನ ಇಲ್ಲಡ್ ಎಂಕ್ಲೆಗ್ ಗಣಪತಿಗೆ ದೀಪ. ಅಪಗ ಮಲ್ಪ ಉಂಡುಲ್ಗ, ಚಪ್ಪೆ ದೋಸೆ, ಅವೇ ಮೋದಕ. ಅವು ಏರ್ಲ ಬಿನ್ನೆರ್ ಬತ್ತನಂಗ್ ಮತ್ತೆ ಸೇರ್ದು ಮಲ್ಪುನು. ಅವೇನು ಮತ್ತೆ ಎಂಕ್ಲೆಗ್ ಆತ್ ಬಿಡಿಸೋದು ಮಲ್ಪುನು ಅಂಚ ಗೊತ್ತಾಗ.
ಗೊತ್ತಾಪುಜಿ. ಇತ್ತೆ ಗಣೇಶ ಬಂದಾಗ ಮಾತ್ರ ಮಸ್ತ್ ಮೋಕೆದಾಯಗ್.
ಗಣೇಶ ವಿಘ್ನ ನಿವಾರಕತ. ಪ್ರತಿಯೊಂಜಿ ವಿಷಯಗಳ ನಂಗೆ ಗಣೇಶ ಬೋಡು. ಗಣೇಶನ ಸ್ತುತಿ ಪಂದೆ ಒಂಜಿ ಎಲ್ಲೆ ಒಂಜಿ ಬಾಲೆಗ್ ತೊಟ್ಟಿಲ್ ಪಾಡ್ರಲ ಸಾಧ್ಯ. ಅಂಚಿನ ನಮ್ಮನ ಹಿಂದೂ ಸಂಪ್ರದಾಯ ಸಂಪ್ರದಾಯ ಎಲ್ಲ ಸತ್ಯಲ. ಇವ್ರು ಮಾತ ಬರ್ಪುಜ ಅದೊಂದು.
ಇದೆ ಇದೆ, ಇಡು ಬರ್ಪುಜಿ.
ಗಣೇಶನ ಮಹಿಮೆನೆ ಅಪಾರ.
ಇರೊಂದು ಗಣೇಶನ ಪದ್ಯ ಮಲ್ನೆಗೆ ಎಂಕ್ಲೆಗೋಸ್ಕರ ಎಲ್ಲಿಯ?
ಗಣೇಶನ ಯಾನ್ ದಿನಲ ಗಣೇಶನ ಭಜನೆ ಪನ್ಪೆ. ಓ.
ಪಂಡ ಅವು ಇತ್ತೆ ಪಂಡ್ರ ಬರ್ಪುಂಡು.
ಗಜಮುಖನೇ
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೆ, ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಅದೇ ಬಂದ ಬೂಕುದು ಒಂದು ಮತ್ತೆ ಮಗ.
ಬಾರಿ ಪೊರ್ಲು ಪಂಡರು, ಬಾರಿ.
ಮೂಷಿಕ ವಾಹನ ಮೋದಕ ಹಸ್ತ, ಚಾಮದ ಕರ್ಣ ವಿಳಂಬಿತ ಸೂತ್ರ, ವಾಮನ ರೂಪ ಮಹೇಶ್ವರ ಪುತ್ರ, ವಿಘ್ನ ವಿನಾಶಕ ಪಾದ ನಮಸ್ತೆ ನಮಸ್ತೆ ನಮಃ. ಅದೇ.
ಪೊರ್ಲಾಂಡ್, thank you so much. Ganesha ಗುಂಡತೆ ಗಣೇಶ ಅಂತ ಆಯ್ ಪುದರ್ ಬರ್ತಂಡು. ತಾಯಿ ಗಣೇಶ ಅಂತ ಪುದರ್ ಬರ್ತಂಡ್ ಗಣೇಶಗ್?
ಗಣೇಶಗ್ ಅವು ಈಶ್ವರ ಪಾರ್ವತಿ ಅಕಲ್ನ ಮೀಯರೆ ಪೋನಾಗ ಅಪ್ಪೆ ಕುಲ್ಲಾದುಪ್ಪುನತೆ ಅಥವಾ ರುಂಡ ಅಂದ್ರೆ ಈಶ್ವರ ಬಂದಾಗ ಬಾಕಿಲ್ ಬಾಕಿಲ್ ಉಂಡಾದುಪ್ಪುನತೆ, ಬಾಕಿಲ್ ದೆಪ್ಪರೆ ಪೋರೆ ಉಲಾಯ್ ಪೋರೆ ಬುಡ್ಪುಜೆ ಈಶ್ವರ ಅಮ್ಮೆರೆ.
ಮೀಯರೆ ಪೋನಾಗ.
ಕೋಪಡ್ ಮನ್ಪುನತೆ, ರುಂಡ ದೆಪ್ಪೆರತೆ. ರುಂಡ ದೆತ್ತದು ಬೊಕ್ಕ ಅಪ್ಪೆ ಬರ್ತದೆ, ಪಿದಯಿ ಬರ್ತದೆ, ಎನ್ನ ಮಗನ ಒಂದು ಇಜ್ಜಿ ಬಂದು ಅದು ಬತ್ತಾಗ ಒಂದು ರುಂಡ ಬೇತನೆ ನಾಡ್ರೆ ಬೋದು ಅಂಚ ಆನೆದ ಇದು ದೀಪನತೆ ಮಂಡೆ ದೀಪೆ ಅಡೆಗೆ ಅವೇ ಗಣಪತಿಗೆ ಬೊಕ್ಕ ವಿಶೇಷ ಪೂಜೆ ದಾಯೆ ಫಸ್ಟ್ ದ ಪೂಜೆ ಮಗಕ್ ಇದು ಮನ್ಪುವೆರ್ ಸಮಾಧ ಅಪ್ಪೆಗೆ ಬಿಡದಿ ಸಮಾಧಾನ ಆಯೆರೆ ಬೋಡಾದ್ ಆಯ್ಗ್ ಗಣೇಶ ಫಸ್ಟ್ ದ ಪೂಜೆ ಉಪ್ಪುಂಡು.
ಗಣೇಶನ ಬುಡೇದಿನ ಪುದರ್ ಗೊತ್ತುಂಡೆ?
ಗಣೇಶಗ ಮದ್ಮೆನೆ ಆತುಜಿ. ಗಣೇಶನ ಬೊಕ ಬಿಡಿ ನಾಳೆ ನಾಳೆ ವನಂದುಲ್ಲೆಗೆ
ನಾಳೆ ಮದ್ವೆ, ನಾಳೆ.
ಹಾ, ಗಣಪತಿ ಮದ್ವೆ ಆತ ನನಗೆ ಗೊತ್ತಿಜ್ಜಿ ಎಂಕ್ಲೆ.
ಗೊತ್ತುಜ್ಜಿ. ಅದು ಗಣೇಶದ ಒಂದು ಫೇವ್ರೆಟ್ ಫೇವ್ರೆಟ್ ತಿಂಡಿ ಇಷ್ಟ ಇಷ್ಟದ ತಿಂಡಿ?
ಮೋದಕ, ಲಾಡು, ಬೊಕ್ಕ ಎಂಚಿನ ಮೋದಕ ಬೊಕ್ಕ ಲಾಡು. ಸರಿ.
ಈತೆ ಸಿಂಪಲ್ ಮೇಡಮ್. ಗಣೇಶಗೆ ಪುನಃ ಬೇತೆ ಬೇತೆ ಪುದರು?
ವಿನಾಯಕ, ವಿಘ್ನೇಶ್ವರ, ಬೊಕ್ಕ ಬಾಲಗಣೇಶ, ಬೊಕ್ಕ ಕೆಲವು
ಕೆಲವು ಪುದರುಂಡೆ. ಗಣೇಶ ದಾಯೆಗಿರೆಗ್ ಇಷ್ಟ?
ಗುಂಡು ಗುಂಡಾದ್ ಕುದ್ಯಾದ್ ಶೋಕು.
ಗಣೇಶನ ಬುಡಿದಿನ ಪುದರ್ದದು?
ಗಣೇಶ ಮದ್ಮೆ.
ಗಣೇಶ ಮದ್ಮೆ ಹತ್ರ ಚೇರ್ ಬನ್ನಿ.
ಗಣೇಶ ಗಾದ್ಯದ ರಾಘು ಮದ್ಮೆ ಇಚ್ಚಿ ಮದ್ಮೆ.
ಅದು ಏನು ಗೊತ್ತನೆ, ಗಣೇಶ ಒಂದಿನ ಕುಬೇರನಿಲ್ಲ ಪೋದಿಪ್ಪೆ, ಬಂಜರ ವನಸ್ ಮಲ್ಪೆ. ಏತ್ ವನಸ್ ಮಲ್ತಿನಲ ಆಯ್ಗೆ ಈನ ಪಾತ್ರೆ ಮಾತ್ರ ತಿನ್ಪೆ ಲಾಸ್ಟ್ಗೆ. ಆಣಲ ಆಯ್ಗೆ ಬಂಜಿಗೆ ಬಡವ ಕಮ್ಮಿ ಆಪುಜಿ. ಆಣ ಒಂಜಿ ವಸ್ತು ಆಯ್ನ ಬಂಜಿದ ಬಡವ ಕಡಿಮೆ ಮಲ್ಪುಂಡ ಓವು?
ಗೊತ್ತು.
Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists, and defense personnel. Last few days left. Rohan City, a lifetime of blissful living.